Hi friends, welcome to our channel Vaishu Putta Kutumba vlog.
ನೋಡ್ರಿ, ಶ್ರೀಹಾನ್ಗೆ ನಾಷ್ಟ ಕೊಟ್ಟಿನಿ, ನಾಷ್ಟ ಮಾಡಕತ್ತಾನ್ರಿ ಅವ. ಏನು ತಿನ್ನತ್ತೆ ಶ್ರೀಹಾನ್?
ಕಲ್ಲಂಗಡಿ.
ಹಾಂ?
ಕಲ್ಲಂಗಡಿ.
ಏನದ?
ಮೊಬೈಲ್ ನೋಡಿ ಹೇಳಪ್ಪ ಅಂತಂದ್ರೆ ಅವ ಕಲ್ಲಂಗಡಿ ಅಂತ ತಿನ್ನತ್ತೇನೆ ಅಂತ ಹೇಳ್ತಾನೆ ನೋಡ್ರಿ. ತಿನ್ಸೋದಂತೂ ದೊಡ್ಡ ಒಂದು ನನಗೆ ಭಾಳ ತ್ರಾಸ ಕೊಡ್ತಾನೆ ರೀ ಅವ. ನೆಟ್ಟಗೆ ತಿನ್ನಂಗಿಲ್ಲ, ಏನಿಲ್ಲ. ಯಾವ ವಿಷಯಕ್ಕಾದ್ರೂ ಹಂಗೆ ರೀ, ಜಳಕ ಮಾಡೋದಾದ್ರೂ ಹಂಗೆ, ಏನು ಮಾಡ್ಬೇಕಾದ್ರೂ ಹಂಗೆ ರೀ, ಬರೀ ಕಾಡ್ತಿರ್ತಾನೆ ರೀ ಅವ. ನೋಡ್ರಿ ಯಾವ ಥರ ಮಾಡ್ತಾನೆ ಅಂಥೇಳಿ. ಲಘು ಲಘು ತಿನ್ನಂಗಿಲ್ಲ, ಏನಿಲ್ಲ. 11 12 ಗಂಟೆ ಆದ್ರೂ ನಾಷ್ಟ ಆಗಂಗಿಲ್ಲ, ಜಳಕ ಆಗಂಗಿಲ್ಲ, ಆ ಥರ ಮಾಡ್ತಾನೆ ರೀ. ಇವಂಗ ತಿನ್ಸೋದಂತೂ ಒಂದು ನನಗೆ ದೊಡ್ಡ ಟಾರ್ಗೆಟ್ ನೋಡ್ರಿ. ತಿನ್ಸೋದ್ರೊಳಗೆ ಮತ್ತು ಜಳಕ ಮಾಡಿಸೋದ್ರೊಳಗೆ ಒಂದು ಭಾಳ ಕಾಡಿಸ್ತಾನೆ ರೀ ಇವ.
ಬೇಕಂತ ಅವಂಗ ನಾನು ಮುದ್ದು ಮಗ ಅಂದ್ರೆ ನಾವು ಹಾಯ್ ಫ್ರೆಂಡ್ಸ್ ಅಂತಾನಂತ. ಹಾಯ್ ಫ್ರೆಂಡ್ಸ್ ಅನ್ನು. ಈ ಸ್ವಲ್ಪ ಇನ್ನೂ ಕಪ್ ಕಲಿ ಐತಿ ನೋಡ್ರಿ. ಕಲಿ ಅದ ಅವಾಗ ಲಾಸ್ಟ್ ಟೈಮ್ ಬಿದ್ದಿದ್ದ ಅದ ಕಲಿ ಐತೆ, ಹೋಗ್ತೈತೆ ಅನಿಸೈತ್ರಿ. ಈಗ ಸ್ವಲ್ಪ ಸ್ವಲ್ಪ ಹೊಂಟೈತಿ, ನೋಡ್ಬೇಕ್ರಿ ಎಲ್ಲ ಕ್ಲೀನಾಗಿ ಕ್ಲಿಯರ್ ಆಗ್ತೈತೆ ಅಂತ ಹೇಳಿ. ಶಾನ, ಏನು ತಿನ್ನತಿಪ್ಪ ನೀ? ಶಾನ, ಏನು ತಿನ್ನತಿ?
ಯಾವ?
ಹಾಯ್ ಹಾಯ್ ಪಟ್ನ. ಹಾಯ್ ಹಾಯ್ ಫ್ರೆಂಡ್ಸ್. ಮತ್ತೆ ಬಟ್ಟ ಮಾಡೋಣ. ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ,
ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿ,
ವಿಡಿಯೋ ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ,
ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ.
ಕುಯ್ ದುಡ್ಡು.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ನೀರಿನ ಬಾಟಲ್ ತುಂಬ್ಕೊಂಡ ಎಲ್ಲ ಅಕ್ಕ ಮತ್ತು ಇಬ್ಬರು ತಮ್ಮಗಳ ಯಾವ ಥರ ಆಟ ಆಡಕತ್ತಾರೆ. ಬಿಸಿಲೊಳಗೆ ಈ ಥರ ನೆರಳು ಮಾಡ್ಕೊಂಡಾರ ನೋಡ್ರಿ ಅವ್ರು ಆಟ ಆಡಕ್ಕೆ. ನಾನಿಲ್ಲಿ ನೈಟ ಮೀನಾ ತೊಗೊಂಡು ಬಂದಿರ್ರಿ, ಮೀನಾದ ಪಲ್ಯ ಮಾಡಕತ್ತೇನೆ ನೋಡ್ರಿ. ಇದಕ್ಕೆ ನಾನು ಪುಟಾಣಿ ಪುಡಿ ಹಾಕೀನಿ ಮತ್ತು ಕೊಬ್ಬರಿ ಜೀರಿಗೆ ಮಿಕ್ಸರ್ ಮಾಡೇನಿ ನೋಡ್ರಿ, ಅದನ್ನು ಹಾಕಾಕತ್ತೀನಿ. ಮತ್ತು ಕೊಬ್ಬರಿ ಎಣ್ಣೆ ಹಾಕಿ, ಅರಿಶಿನ ಖಾರ ಉಪ್ಪು ಹಾಕಿ, ಹುಣಸೆ ಹಣ್ಣು ಹಾಕಿ ಪಲ್ಯ ಅಂತೂ ರೆಡಿ ಆಗೈತಿ. ಫ್ರೈ ಮಾಡೇನಿ ರೀ. ಶ್ರೀಹಾನ್ಗೂ ಡ್ಯಾಡಿ ಸಂತಿ ತೊಗೊಂಡು ಬಂದಾರ ರೀ. ಈಗ ಶ್ರೀಹಾನ ಸಂತಿ ತೆಗಿಯಾಕತ್ತಾರ ನೋಡ್ರಿ.
ಹ್ಞೂ ಹ್ಞೂ ಹಾಕು. ಹ್ಞೂ.
ಸಂತೆ ತೆಗೆಯೋದಂತೂ ಭಾಳ ಇಷ್ಟ ಆಗ್ತೈತೆ ರೀ. ಯಾಕಂತಂದ್ರೆ ಅವಂಗ ಎಲ್ಲ ಕಲರ್ಫುಲ್ಲಾಗಿ ಕಾಣ್ತೈತೆ ಅಂದ್ಕೊಳ್ಳೆ ನಾನೇ ತೆಗಿತೇನೆ ಮಮ್ಮಿ ಅಂತ ನೋಡ್ರಿ ಯಾವ ಥರ ತೆಗಿಯಕತ್ತಾನ ಅಂತೇಳಿ. ಮತ್ತು ಫ್ರೆಂಡ್ಸ್, ಇಲ್ಲಿ ಇದು ಆರೆಂಜ್ ಕಲರ್ ಬುಟ್ಟಿ ಏನು ಕಾಣತೈತಲ್ಲ ನೋಡ್ರಿ, ಅದೆಲ್ಲ ಯಾವಾಗೂ ಹಣ್ಣಿಂದ ಏನಾದ್ರು ತುಂಬಿರ್ತೈತೆ ರೀ. ಫ್ರೆಂಡ್ಸ್, ನೈಟ್ ಊಟ ಆಗೈತೆ ನೋಡ್ರಿ, ಎಲ್ಲ ಕ್ಲೀನ್ ಮಾಡಿ ಈಗ ಬಿಸಿಲೊಳಗಂತೂ ಹಾಲು ಭಾಳ ಕೆಡಾಕತ್ತಾವ್ರಿ. ಅದಕ್ಕೆ ಈಗ ಹಾಲು ಕಾಸಿ ಕುಂತೆ ನೋಡ್ರಿ ನಾವು. ಶ್ರೇಯಾನ್ಗೂ ಡ್ಯಾಡಿ ಕೆಳಗೆ ಮಕ್ಕೊಂಡಾರ್ರಿ, ಅವ್ರಿಗೆ ಬರೀ ಬರೀ ಇವ ಕಾಡ್ಸಾಕತ್ತ ನೋಡ್ರಿ. 12 ಗಂಟೆ ಆದ್ರೂ ಇವಂಗ ಇನ್ನೂ ಮನ್ಕೋಕೆ ರೆಡಿ ಇಲ್ಲ.
ಆದ್ರೂ ಇನ್ನು ಮನ್ಕೋಲ್ ಭಾಳ ನೋಡ್ರಿ. ಮುಗ್ನ್ಯಾಗಿಂದಂತೂ ಬಾದಾಗೈತಿ, ತೊಗೋಬೇಕ್ರಿ ಮುಗ್ನ್ಯಾಗಿಂದ. ಯಾಕಂತಂದ್ರೆ ಇದು ಗೋಲ್ಡ್ ಪಿರ್ಕಿ ತೊಗೋಬೇಕ್ರಿ. ಗೋಲ್ಡ್ ಪಿರ್ಕಿ ತೊಗೊಂಡ್ರೆ ಸ್ವಲ್ಪ ಟಿಕಾವ್ ಬರ್ತೈತಿ. ಅದ ಸಾದಾ ಪಿರ್ಕಿ ಸಿಗ್ತಾವ್ರಿ. ಸಾದಾ ಪಿರ್ಕಿ ಹಾಕೋದ್ರಿಂದ ಸ್ವಲ್ಪ ಭಾಳ ಇದು ಸರಿ ಬರ್ಬಾತ್ರಿ ಅದ. ಅದಕ್ಕೆ ಗೋಲ್ಡ ಯಾವಾಗಾದ್ರ ಹೋಗಿ ತೊಗೋಬೇಕಂತೇಳಿ ಸುಮ್ಮನೆ ಆಗಿದ್ದೀನಿ ರೀ. ಟೈಮ್ ಅಂತೂ 11:30 ಆಗೈತ್ರಿ. ಗರಂ ಅಂತೂ ಆಗತೈತ್ರಿ. ಫ್ಯಾನ್ ಹಚ್ಚಿದೇವಿ, ಅದಕ್ಕೆ ಸ್ವಲ್ಪ ಗಾಳಿ ಬರತೈತಿ ಅದಕ್ಕೆ. ಸನಿಕ ಮಕ್ಕೊಂಡಾಳ್ರಿ. ಇವನ್ ದಿನ ನೋಡ್ರಿ, 11:30 ಆದ್ರೂ ಇನ್ನೂ ಆಟ ಆಡಕತ್ತಾನ್ರಿ ಇವ.
ಆಕಿ ನಮ್ಮ ಮಕ್ಕೊಂಡಿಲ್ಲ.
ಏನು ಮಾಡತ್ತ ಅಕ್ಕಿ ಅಕ್ಕ?
ಮೊಬೈಲ್ ನೋಡ್ತಾ.
ಮೊಬೈಲ್ ನೋಡತ್ತಳು. ಹಾಂ, ಗುಡ್ ನೈಟ್ ಹೇಳಿ ಎಲ್ಲರಿಗೂ.
Good night.
Friends.
Good night.
Friends.
Good night.
ದಿನಕ್ಕೊಂದು ಮೂರು ಮೂರು ಡ್ರೆಸ್ ಚೇಂಜ್ ಮಾಡ್ತೇನೆ ರೀ. ಯಾಕಂತಂದ್ರೆ ಈಗಂತೂ ಸುಟಿ ಐತೆ ನೋಡ್ರಿ, ಮಣ್ಣೊಳಗಂತೂ ಆಡೋದಂತೂ ತಪ್ಪು ಆತ್ರಿ. ಅಷ್ಟು ಆಟ ಆಡಾಡಿ ಎಲ್ಲ full ಎಲ್ಲ Dress change ಮಾಡ್ಕೊಳ್ಳೋದು, ಗಲೀಜು ಮಾಡ್ಕೊಳ್ಳೋದು, Dress change ಮಾಡ್ಕೊಳ್ಳೋದು, ಇದ್ರಾಗ ಇರ್ತಾನೆ ರೀ ಅವ.
Good night. Good night. Good night. Good night.
ಈಗ ನೋಡ್ರಿ, 11:30 ಆದ್ರೂ ನಿದ್ದೆ ಇಲ್ಲ ಅವಂಗ. ರಿಪೋರ್ಟ್ ಅಂತೂ ನಾಳೆ ತೊಗೊಂಡ್ಬರಕ್ಕೆ ಹೋಗ್ಬೇಕ್ರಿ. ಬ್ಲಡ್ ರಿಪೋರ್ಟ ಮತ್ತು ಬ್ಲಡ್ ರಿಪೋರ್ಟ ಚೆಕ್ ಮಾಡಕ್ಕೆ ಕೊಟ್ಟು ಬಂದೀನಿ. ನೋಡ್ಬೇಕು ಏನೇನು ರಿಸಲ್ಟ್ ಬರ್ತೈತೆ ಅಂತ ಹೇಳಿ. ಅದು ಸ್ವಲ್ಪ ಅಂಜಿಕೆ ಬರಾಕತ್ತೈತಿ, ಯಾಕಪ್ಪ ಇದೆಲ್ಲ ಸ್ವೆಲ್ಲಿಂಗ್ ಬರತೈತಿ ರೀ. ಈಗ ಸ್ವಲ್ಪ ಟ್ಯಾಬ್ಲೆಟ್ ಅದು ತೊಗೊಂಡೆ ನಂತರ ಸ್ವಲ್ಪ ಕಡಿಮೆ ಆಗೈತ್ರಿ. ಇಲ್ಲಂತಂದ್ರೆ ಎಲ್ಲ ಫುಲ್ ಸ್ವೆಲ್ಲಿಂಗ್ ಬರತೈತ್ರಿ. ಅದಕ್ಕೆ ಥೈರಾಯ್ಡ್ ಮತ್ತು ಇನ್ನೇನು ಯಾಕೆ ಪ್ರಾಬ್ಲಮ್ ಆಗತೈತಿ ಈ ಥರ ಅಂಥೇಳಿ ನೋಡ್ಬೇಕಂತ ಹೇಳಿ ಬ್ಲಡ್ ಅದು ಚೆಕ್ ಮಾಡ್ಸಕ್ಕೆ ಹಾಕೈತ್ರಿ. ನೋಡ್ಬೇಕು, ರಿಪೋರ್ಟ್ ತೊಗೊಂಬರ್ಬೇಕ್ರಿ. ಅದೊಂದು ಹೆದರಿಕೆ ಆಗತೈತಿ. ನಾಳೆ ಹೋಗಿ ತೊಗೊಂಬಂದ್ರೆ ಆತು ನೋಡ್ರಿ.
ಅಮ್ಮಮ್ಮ.
ನೆಕ್ಸ್ಟ್ ಬ್ಲಾಗ್ ಒಳಗೆ ಹೇಳ್ತೀನಿ.